ಲೋಕಮಾತೆಯೇ ಜಯತು ಜಯ ಜಯ ನಮ್ಮ ಕನ್ಯೆಯೇ ಜಯತು ಜಯ ಜಯ
ಜಯತು ಜಯ ಜಯ ಗಂಗಾ ಮಾತೆಯೇ,
ದೇವಕನ್ಯೆಯೇ ಜಯತು ಜಯ ಜಯ ಗಂಗಮಾತೆಯೇ ಜಯತು ಜಯ ಜಯ ಲೋಕ ಪಾವನೆ ಜಯತು ಜಯ ಜಯ ದೇವಕನ್ಯೆಯೇ ಜಯತು ಜಯ ಜಯ ಲೋಕಮಾತೆಯೇ ಜಯತು ಜಯ.
ಜಯತು ಜಯ ಜಯ ಗಂಗಾ ಮಾತೆಯೇ. ನಮೋ ನಮೋ ತಾಯಿ.
ಮಗನೇ,
ನನ್ನ ಪ್ರಯತ್ನದಿಂದ ಸುರಲೋಕದಿಂದ ಧರೆಗಿಳಿಸಿ ಪಾತಾಳವನ್ನ ಸೇರಿ ನಮ್ಮವರ ಭಸ್ಮದ ರಾಶಿಯ ಮೇಲೆ ಹರಿದು ನಮ್ಮವರಿಗೊಂದು ಮೋಕ್ಷವನ್ನು ದೊರಕಿಸಿಕೊಟ್ಟೆಯಲ್ಲ, ನನ್ನ ಜೀವನ ಸಾರ್ಥಕವಾಯಿತಮ್ಮ, ಸಾರ್ಥಕವಾಯಿತು ತಾಯಿ.
ಭಗೀರಥ,
ಭೂತಳದೋಳಿಯ ಸರ್ವತೀರ್ಥ ಭೂತಳದೋಳಿಯ ಸರ್ವತೀರ್ಥದಿ ಖ್ಯಾತಳು ನೆಲೆಸಿ ನಿನ್ನುವ ಪಾಪವನು ಕಳೆಯುವೆನು ಎನ್ನುತ್ತಲೇ ಮಾತೆಯಾಗ.
ಕಂದ ಭಗೀರಥ, ನಿನ್ನ ದೃಢ ಮನಸ್ಸಿಗೆ ನಿಚ್ಚಳವಾದ ಭಕ್ತಿಗೆ ಮೆಚ್ಚಿದ್ದೇನೆ ಮಗನೇ.
ತಾಯೇ. ಹಾ. ಹ್ಮ್.
ಗಂಗೆಯನ್ನು ಒಲಿಸಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ಸಾವಿರ ವರುಷ ತಪಸ್ಸು, ದೇಹವನ್ನು ದಂಡಿಸಿದ್ದೀಯ.
ಹಾ. ಹೌದು ಹೌದು.
ನಿನ್ನ ಪ್ರಯತ್ನ ಎಷ್ಟು ಎನ್ನುವ ಹಾಗೆ ನಾನು ಅರ್ಥ ಮಾಡಿಕೊಂಡಿದ್ದೇನೆ.
ಹ್ಮ್.
ಸುರಗಂಗೆಯು ದೇವಗಂಗೆಯಾದಂತಹ ದೇವಲೋಕದಿಂದ ದರೆಗಿಳಿದು ಬಂದಿದ್ದೇನೆ.
ಹಾ.
ಕಪಿಲ ಮಹರ್ಷಿಯ ನೇತ್ರಾಗ್ನಿಯಿಂದ ದಗ್ಧರಾದಂತಹ ಸಗರಪುತ್ರನನ್ನು ಉದ್ಧರಿಸಲು ಸುಖವಾಗಿ ಅವರೆಲ್ಲರಿಗೂ ಸದ್ಗತಿಯನ್ನು ದೊರಕಿಸಿಕೊಟ್ಟೆ ಮಗನೇ.
ಹ್ಮ್. ಆಯ್ತಮ್ಮ.
ದೇವಗಂಗೆಯು ಸುರಗಂಗೆಯೂ ಆದಂತ ನಾನು ಭಗೀರಥನ ಪ್ರಯತ್ನದಿಂದ ದರೆಗಿಳಿದ ಕಾರಣ ಮುಂದಿನ ದಿನಗಳಲ್ಲಿ ಮುಂದಿನ ಜನಾಂಗದವರು ನನ್ನನ್ನು ಭಾಗೀರಥಿಯನ್ನು ಹಾಗೆ ಕೊಂಡಾಡಲೆ ಮಗನೇ.
ಹಾ. ಹಾ. ನಮೋ ನಮೋ ತಾಯಿ.
ಜನ್ಮ ಮಹರ್ಷಿ ತನ್ನನ್ನು ಆಪೋಷಣೆ ಮಾಡಿ ಕಿವಿಯ ಮೂಲಕ ಹೊರಬಿಟ್ಟ ಕಾರಣ ನನ್ನನ್ನು ಜಾಹ್ನವಿ ಎನ್ನುವ ಹಾಗೆ ಕೊಂಡಾಡಲೆ ಮಗನೇ.
ಹಾ. ನಮೋ ನಮೋ.
ನನ್ನ ಆರ್ಭಟವನ್ನು ಸಹಿಸಲಾರದ ಶಿವನು ಜಟೆಯಲ್ಲಿ ಧರಿಸಿದ ಕಾರಣ ಇನ್ನು ಮುಂದೆ ಶಿವನನ್ನು ಗಂಗಾಧರ ಎನ್ನುವ ಹಾಗೆ ಕೊಂಡಾಡಲೆ ಮಗನೇ.
ಹಾ. ಆಯಿತು ತಾಯಿ.
ಭಕ್ತರಿಗೆ ಸದ್ಗತಿಯನ್ನು, ಸತ್ತವರಿಗೆ ಶಾಂತಿಯನ್ನು ದೊರಕಿಸುವುದಕ್ಕಾಗಿ ನನ್ನನ್ನು ವೈತರಣಿ ಎನ್ನುವ ಹಾಗೆ ಕೊಂಡಾಡಲೆ ಮಗನೇ.
ಹಾ.
ಮಗನೇ, ನಿನ್ನೆಲ್ಲ ಆಸೆಯನ್ನು ಪೂರೈಸಿದ್ದೇನೆ.
ಅಮ್ಮ,
ಮತ್ತೇನಾದ್ರೂ ಉಂಟ ಕಂದ ನಿನ್ನ ಆಸೆ?
ನನ್ನದೊಂದು ಬೇಡಿಕೆ ಉಂಟು ತಾಯಿ.
ಏನು?
ಮುಂದಿನ ಜನಾಂಗಕ್ಕೆ ನಾನು ಪಟ್ಟಂತ ಪ್ರಯತ್ನ ಎನ್ನುವುದು ಅದು ಶಾಶ್ವತವಾಗಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಮುಂದಿನ ಜನಾಂಗಕ್ಕೆ ಒಂದು ಮಾರ್ಗವಾಗಬೇಕು.
ಹ್ಮ್.
ಆ ರೀತಿಯಾಗಿ ನೀನು ಅನುಗ್ರಹಿಸಬೇಕು ತಾಯಿ.
ಕಂದ, ಪ್ರಯತ್ನ ಅಂತ ಹೇಳಿದ್ರೆ ಭಗೀರಥನ ಪ್ರಯತ್ನ ಎನ್ನುವ ಹಾಗೆ ಮುಂದಿನ ಜನಾಂಗದವರೆಲ್ಲ ಹೆಸರಿಟ್ಟು ಕರೆಯಬೇಕು.
ಅಮ್ಮ. ಆ. ಆ.
ನನ್ನ ಚರಿತ್ರೆಯಲ್ಲಿ ನಿನ್ನ ಹೆಸರೆನ್ನುವುದು ಅಚ್ಚಳಿಯದೆ ಉಳಿಯಬೇಕು ಮಗನೇ.
ಆ. ಆದೀತಮ್ಮ.
ಹಾಗಂತ ಗಂಗೆ ಹರಿಯುವುದು ಇಲ್ಲಿಗೆ ನಿಲ್ಲುವುದಿಲ್ಲ ಮಗನೇ.
ಆ. ಹ್ಮ್. ಆ.
ಭೂಮಂಡಲದ ಉತ್ತರಖಂಡವಾದ ಕಾಶಿಯಲ್ಲಿ ವಿಶ್ವನಾಥನ ಸಾನ್ನಿಧ್ಯದಲ್ಲಿ ಗಂಗಾಮಾತೆಯಾಗಿ ಹರಿತೇನೆ ಮಗನೇ.
ಹಾ.
ಭಕ್ತರ ಮೈ ಕೊಳೆಯನ್ನು ತೊಳೆಯುವುದಕ್ಕಾಗಿ ಮಾತ್ರ ನಾನು ಹರಿಯುವುದಲ್ಲ, ಬಿಂದು ಮಾತ್ರ ಪ್ರೋಕ್ಷಣೆಯಿಂದಾಗಿ ಅವರು ಮಾಡಿದ ಪಾಪ ಎಲ್ಲವುದನ್ನು ಹೋಗಲಾಡಿಸುವಂತ ಗಂಗಾಮಾತೆಯಲ್ಲಿ ಶಿವ ಸಾನ್ನಿಧ್ಯದಲ್ಲಿ ಹರಿತಾ ಇರ್ತೇನೆ ಮಗನೇ.
ಮತ್ತೆ? ಹಾ. ಅಮ್ಮ, ಈ ಪ್ರಪಂಚದಲ್ಲಿ ಯಾರೇ ಪಾಪ ಮಾಡಿದರೂ ಕೂಡ ನಿನ್ನ ಬಿಂದು ಮಾತ್ರದಿಂದ ಅವರ ಪಾಪಗಳೆಲ್ಲ ನಾಶವಾಗುತ್ತದೆ ಅಂತಾಯಿತು.
ಮಗನೇ,
ಹಾಗಾಗಿ ಇಂದಿನಿಂದ ಮೊದಲುಗೊಂಡು ನಿನ್ನನ್ನು ನಾನು ಯಾವ ರೀತಿ ಕೊಂಡಾಡುತ್ತೇನೆ ಗೊತ್ತಾ ತಾಯಿ? ಮಾತೆ ಮಂದಾಕಿನಿ, ಮಾತೆ ಮಂದಾಕಿನಿ, ಮಾತೆ ಮಂದಾಕಿನಿ.
ಶುಭಂ, ಜಯವಾಗಲಿ ಮಗನೇ.
ನಿನ್ನನ್ನು ಕಂಡಾಗ ನಮ್ಮ ಜೀವನ ಸಾರ್ಥಕವಾಯಿತು, ನಮ್ಮವರಿಗೂ ತೃಪ್ತಿ ಆಯಿತು. ನಿನ್ನ ಮುಂದೆ ನಿನ್ನ ಮುಖಕ್ಕೊಂದು ಮಂಗಳಾರತಿಯನ್ನು ಬೆಳಗುವುದರ ಜೊತೆಗೆ ಈ ಮಾತೆ ಮಂದಾಕಿನಿ ಎನ್ನುವ ಈ ಕಥೆಯನ್ನ ಯಾರು ನೋಡುತ್ತಾರೋ, ಯಾರು ಆಡಿಸುತ್ತಾರೋ, ಯಾರು ನೋಡಿ ಇನ್ನೊಬ್ಬರಿಗೆ ಬೋಧಿಸುತ್ತಾರೋ ಅಂಥವರಿಗೆಲ್ಲವರಿಗೂ ಆಯುಷು, ಆರೋಗ್ಯ, ಸಂಪತ್ತು, ಅವರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿಕೊಡು ತಾಯಿ ಎನ್ನುವುದಾಗಿ ನಿನ್ನಲ್ಲಿಯೇ ಬೇಡಿಕೊಳ್ಳುತ್ತಾ ನಿನಗೊಂದು ಮಂಗಳ ಹಾಡುತ್ತೇನಮ್ಮ.
ಸರ್ವಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.
ಮಂದಾಕಿನಿ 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 ಮಂದಾಕಿನಿ, ಮಮತೆಯ ಮಗಳಿವರು ಮಂದೂರು ಪರೆದು ಸುರಲೋಕದ ದೇವಕನ್ಯೆಯು.